ಹಲೋ ವೀಕ್ಷಕರೇ, welcome to Sarasu vlogs. ಬ್ರೇಕ್ಫಾಸ್ಟ್ಗೆ ಏನಾದರೂ ನೀವು ಚಪಾತಿ ಮಾಡ್ತಾಯಿದ್ದೀರಾ? ಚಪಾತಿ ಮಾಡಿ ಸ್ವಲ್ಪ ಹಿಟ್ಟು ಹಾಗೆ ಉಳಿದಿದ್ರೆ ಮಕ್ಕಳು ಎಷ್ಟೋ ಇಷ್ಟಪಟ್ಟು ತಿಂತಕ್ಕಂಥ ಪಾಸ್ತಾ ರೆಸಿಪಿನ ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬಹುದು. ಔಟ್ಸೈಡು ರೆಸ್ಟೋರೆಂಟಲ್ಲಿ ನಾವು ವೈಟ್ ಸಾಸ್ ಪಾಸ್ತಾನ ತಗೊಂಡಾಗ ಸುಮಾರು ದುಡ್ಡನ್ನು ಪೇ ಮಾಡಬೇಕಾಗಿರತ್ತೆ. ಮನೆಯಲ್ಲೇ ಉಳಿದಿರ್ತಕ್ಕಂಥ ಚಪಾತಿ ಹಿಟ್ಟಿಂದ ನಾವು ವೈಟ್ ಸಾಸ್ ಪಾಸ್ತಾನ ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬಹುದು. ಹಾಗೆ ಶುದ್ಧವಾಗಿ ಇರುತ್ತೆ. ಮೊದಲಿಗೆ ಚಪಾತಿ ಹಿಟ್ಟನ್ನು ತಗೊಂಡು ಪಾಸ್ತಾ ಮಾಡ್ಕೊಳ್ಳೋದಕ್ಕೆ ಎಲ್ಲ ಪಾಸ್ತಾ ಈಕ್ವಲಾಗಿ ಬರಲಿ ಅಂತ ಚಪಾತಿ ಹಿಟ್ಟನ್ನು ಈ ರೀತಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಎಲ್ಲ ಈಕ್ವಲಾಗಿ ಬಂದರೆ ಪಾಸ್ತಾ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಎಲ್ಲ ಹಿಟ್ಟನ್ನು ಕಟ್ ಮಾಡಿಕೊಂಡು ಒಂದು ಸ್ಪೂನಲ್ಲಿ ಈ ರೀತಿ ಇದನ್ನು ಪಾಸ್ತಾ ಶೇಪ್ಗೆ ರೆಡಿ ಮಾಡಿ ಇಟ್ಕೋಬೇಕು. ಒಂದಾದ ನಂತರ ಒಂದು ನಾವು ಎಷ್ಟು ಪಾಸ್ತಾ ಬೇಕೋ ಅಷ್ಟು ಪಾಸ್ತಾನ ರೆಡಿ ಮಾಡಿಕೊಂಡ್ರೆ ಈ ಪಾಸ್ತಾಗಳು ಸೇಮ್ ಔಟ್ಸೈಡ್ ತಂದಿರ್ತಕ್ಕಂಥ ಪಾಸ್ತಾ ರೀತಿಯೇ ಕಾಣಿಸುತ್ತೆ. ಮನೆಯಲ್ಲೇ ನಾವು ಈ ರೀತಿ ರೆಡಿ ಮಾಡಿಕೊಂಡ್ರೆ ಶುದ್ಧವಾಗಿ ಇರುತ್ತೆ. ಔಟ್ಸೈಡ್ ತಂದಿರ್ತಕ್ಕಂಥ ಪಾಸ್ತಾಗಳನ್ನು ಮೈದಾಯಿಂದ ಮಾಡಿರ್ತಾರೆ ಅಂತ ಹೇಳ್ತಾರೆ. ಗೋಧಿ ಹಿಟ್ಟಿಂದ ಮಕ್ಕಳಿಗೆ ಆರೋಗ್ಯಕರವಾಗಿರ್ತಕ್ಕಂಥ ಪಾಸ್ತಾನ ನಾವು ರೆಡಿ ಮಾಡಿಕೊಟ್ರೆ ಅವರ ಆರೋಗ್ಯಕ್ಕೂ ಒಳ್ಳೆಯದು. ಈ ರೀತಿ ನಿಮಗೆ ಎಷ್ಟು ಪಾಸ್ತಾ ಬೇಕಾಗುತ್ತೋ ಅಷ್ಟು ಪಾಸ್ತಾನ ಸಿದ್ಧ ಮಾಡಿಟ್ಕೋಬೇಕು. ನಂತರ ಒಂದು ಕಡಾಯನ್ನು ಬಿಸಿ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದ ನಂತರ ಸ್ವಲ್ಪ ಉಪ್ಪು ಹಾಗೆ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಂಡು ಇದು ಚೆನ್ನಾಗಿ ಕುದಿಯೋವರೆಗೂ ಕಾಯಬೇಕು. ಇದು ಚೆನ್ನಾಗಿ ಕುದೀತಾ ಇರುವಾಗ ನಾವು ಮಾಡಿಟ್ಕೊಂಡಿರ್ತಕ್ಕಂಥ ಪಾಸ್ತಾಗಳನ್ನು ಇದರಲ್ಲಿ ಸೇರಿಸ್ಬೇಕು. ಈ ಪಾಸ್ತಾ ಒಂದಕ್ಕೊಂದು ಅಂಟೋದಿಲ್ಲ, ಚೆನ್ನಾಗಿ ಬರುತ್ತೆ. ನಾವು ಈ ರೀತಿ ಸೇರಿಸಿ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಆವಾಗ ಇದು ರುಚಿನೂ ಚೆನ್ನಾಗಿರತ್ತೆ, ಹಾಗೆ ಜೀರ್ಣನೂ ಚೆನ್ನಾಗಾಗತ್ತೆ. ಈ ರೀತಿ ಚೆನ್ನಾಗಿ ಬೇಯಬೇಕು. ಒಂದನ್ನು ತೆಗೆದು ನಾವು ಟೇಸ್ಟ್ ಮಾಡಿ ನೋಡಿ ಬೆಂದಿದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡಿಕೊಂಡು ನಂತರ ಇದನ್ನು ನಾವು ಒಂದು ಪ್ಲೇಟ್ಗೆ ತಗೋಬೇಕು. ಇವಾಗ ನೋಡ್ತಾ ಇದ್ದೀನಿ, ಚೆನ್ನಾಗಿ ಬೆಂದಿದೆ ಪಾಸ್ತಾ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ತಗೋಬಿಡೋಣ. ಬೇಯ್ತಾ ಬೇಯ್ತಾ ಕಲರು ಸಹ ಚೇಂಜ್ ಆಗುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಪ್ಲೇಟ್ಗೆ ತಗೊಳ್ಳೋಣ. ಇದೇನು ಒಂದಕ್ಕೊಂದು ಅಂಟೋದಿಲ್ಲ. ಇದು ಸ್ವಲ್ಪ ತಣ್ಣಗಾಗ್ತಾ ಇರಲಿ. ಅಷ್ಟರೊಳಗಡೆ ನಾವು ಒಂದು ಕಡಾಯನ್ನು ಬಿಸಿ ಮಾಡ್ಕೊಳ್ಳೋಣ. ಕಡಾಯಿ ಬಿಸಿ ಆದ ನಂತರ ಒಂದು ಸ್ಪೂನಷ್ಟು ಮನೆಯಲ್ಲಿ ಮಾಡಿರ್ತಕ್ಕಂಥ ಬೆಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಬೆಣ್ಣೆ ಚೆನ್ನಾಗಿ ಕರಗಾದ ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೋಬೇಕು.
ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಹುರ್ಕೊಂಡ ನಂತರ ಇದಕ್ಕೆ ನಾವು ಒಂದು ಅರ್ಧ ಲೋಟದಷ್ಟು ಹಾಲನ್ನು ಸೇರಿಸ್ಕೊಳ್ಳೋಣ. ಹಾಲು ಬಿಸಿ ಏನು ಮಾಡಿಲ್ಲ, ನಾರ್ಮಲ್ ಆಗಿರ್ತಕ್ಕಂಥ ಹಾಲನ್ನೇ ಸೇರಿಸ್ಕೊತಾ ಇದ್ದೀನಿ. ಈ ಮೈದಾ ಹಿಟ್ಟು ಗಂಟಿಲ್ದಿರ ಇರೋ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತ ಕುದಿಸ್ಕೊಂಡ್ರೆ ಇದು ಗಟ್ಟಿ ಆಗ್ತಾ ಬರುತ್ತೆ. ಈ ಕನ್ಸಿಸ್ಟೆನ್ಸಿಯಲ್ಲಿ ಇರುವಾಗ ಒಂದು ಚೀಸ್ ಸ್ಲೈಸನ್ನು ಸಹ ಇದರಲ್ಲಿ ಸೇರಿಸ್ಕೊಂಡು ಈ ಚೀಸೆಲ್ಲ ಚೆನ್ನಾಗಿ ಇದರಲ್ಲಿ ಮೆಲ್ಟಾಗೋ ರೀತಿ ಕಲಿಸ್ಕೋಬೇಕು. ಇದು ಚೆನ್ನಾಗಿ ಕುದೀತಾ ಇರುವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಪುಡಿ, ಹಾಗೆ ಚಿಲ್ಲಿ ಫ್ಲೇಕ್ಸನ್ನು 1 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಸೇರಿಸ್ಕೋಬಹುದು. ಈ ರೀತಿ ಸೇರಿಸ್ಕೊಂಡ ನಂತರ ನಾವು ಮೊದಲೇ ನಾನು ಕ್ಯಾರೆಟು ಹಾಗೆ ಸ್ವೀಟ್ ಕಾರ್ನು ಹಸಿ ಬಟಾಣಿಯನ್ನು ಚೂರು ಉಪ್ಪನ್ನೇ ಸೇರಿಸ್ಕೊಂಡು ಬೇಯಿಸಿಟ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿರೋ ತರಕಾರಿನ ನೀವು ಇದರಲ್ಲಿ ಸೇರಿಸ್ಕೋಬಹುದು. ಇದೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಲ್ಲಿ 1 ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆನ ಸೇರಿಸೋದ್ರಿಂದ ರುಚಿ ತುಂಬ ಚೆನ್ನಾಗಿರತ್ತೆ. ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಂಡ ನಂತರ ನಾವು ಮೊದಲೇ ಬೇಯಿಸಿಟ್ಕೊಂಡಿರ್ತಕ್ಕಂಥ ಪಾಸ್ತಾನ ಇದರಲ್ಲಿ ಸೇರಿಸ್ಕೊಂಡು ಪಾಸ್ತಾಗೆ ಉಪ್ಪು ಖಾರ ಎಲ್ಲ ಹಿಡಿಯೋ ಥರ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕಲಿಸ್ಕೊತ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ವೈಟ್ ಸಾಸ್ ಪಾಸ್ತಾ ಮನೆಯಲ್ಲೇ ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬಹುದು. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಉರ್ತಾ ಇರತ್ತೆ, ತಿನ್ನಬೇಕು ಅನಿಸುತ್ತೆ ಪ್ರತಿಯೊಬ್ಬರಿಗೂ. ಮಕ್ಕಳಿಗಂತೂ ಇದು ತುಂಬ ಇಷ್ಟ ಆಗತ್ತೆ.
ನಿಮ್ಮ ಮಕ್ಕಳು ಯಾವಾಗಾದರೂ ಪಾಸ್ತಾ ಬೇಕು ಅಂತ ಕೇಳಿದಾಗ ಖಂಡಿತ ಈ ರೆಸಿಪಿನ ನೀವು ಮಾಡಿಕೊಡಬಹುದು. ಮನೆಯಲ್ಲೇ ಮಾಡಿರೋದ್ರಿಂದ ಶುದ್ಧವಾಗಿಯೂ ಇರುತ್ತೆ. ಔಟ್ಸೈಡ್ ಹೋದಾಗ ಇದಕ್ಕೆ ಸುಮಾರು ದುಡ್ಡನ್ನು ಕೊಡಬೇಕಾಗಿರತ್ತೆ. ಮನೆಯಲ್ಲಿ ಸ್ವಲ್ಪ ಚಪಾತಿ ಹಿಟ್ಟು ಮಿಕ್ಕಿದ್ರೆ ಸಾಕು, ಆರಾಮಾಗಿ ನಾವು ಮಾಡಿಕೊಡ್ಬಹುದು. ವೀಕ್ಷಕರೇ, ಇವತ್ತಿನ ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.